ವೈಭವಾಸಿ ತೃಣ ತುಚ್ಛ ಕೇಲೆ. ಇರ್ಲಪ್ಪ, ಯಾರ ಮ್ಯಾಲ ಗುರುವಿನ ಕೃಪಾ ಇರ್ತತೆ ಅವ್ರು ಮಾತ್ರ ಮಾಡಿರುವಂತ ಕಾರ್ಯವೆಲ್ಲ ಸತ್ಕಾರ್ಯಗಳಾಗ್ತಾವ. ಗುರು ಕೃಪಾ ಇರ್ಲಾರ್ದ, ಗುರುವಿನ ಮಾರ್ಗದರ್ಶನ ಇರ್ಲಾರ್ದ ನಾವು ಮಾಡಿದ್ವಿ ಅಂದ್ರ ಪುಣ್ಯ ಮಾಡಿದ್ರೆ ಪಾಪ ಆಕತಿ. ಏನ್ ಮಾಡೋದು ಈಗ ಹೇಳಿ, ಏನ್ ಮಾಡ್ತೀರಿ ಹೇಳಿ ಇಲ್ಲಿ? ಕಾಲ್ ಜಾರಿ ಬಿದ್ದು ಒಳಗ್ ಸತ್ತು ಪಾಪ ಬಂತಿಲ್ಲ ಅಂದ. ಯಾಕೆ ಹೇಳ್ತಾ ಇದೀನಿ ಅಂದ್ರ, ಕೌರವರ ಸೈನ್ಯ ಸಾಯಲ್ಲ ನಶಿಸಿ ಹೊಂಟಾಗ ಧೃತರಾಷ್ಟ್ರನಿಗೆ ಬಹಳ ಸಿಟ್ಟು ಬರ್ತದ. ಬಂದ ಮತ್ತೆಲ್ಲ ಪಂಡಿತರ ವಿದ್ವಾಂಸ, ಏ ಹುಡುಗಿ ಸುಮ್ ಕೊಡ್ತಿಲ್ಲ, ಏ ಕಾಪಿರಿ ನನಗೆಲ್ಲ ರೂಢ ಐತಿ, ಮಠದಾಗ ಸಾಲ ಬೆದರಿಸಿ ಮತ್ತೆ ನಿಂತ ತಿಳ್ಕೊಬೇಡಿ, ನನ್ನ ಮಕ್ಕಳವು ಸುಮ್ಕೊಂಡ್ರೆ ಮಾತಾಡ್ಬೇಡಮ್ಮ. ಏನಾಯ್ತು, ಧೃತರಾಷ್ಟ್ರನಿಗೆ ಬಹಳ ಸಿಟ್ಟು ಬರ್ತದ. ಎಲ್ಲಾ ಪಂಡಿತರನ್ನ, ಅನುಭವಿಗಳನ್ನ, ಜ್ಯೋತಿಷಿಗಳನ್ನ ಕರೆಸಿ ಬಾಯಿ ಬಂದಂಗ ಬೇಯಕ್ ಬಿಡ್ತಾರೆ. ನೀವೆಲ್ಲ ಮೂರ್ಖರಿದ್ರೆ ನನ್ನ ಮನೆಗೆ ಅನ್ನ ತಿಂದ್ರೆ ನನಗೆಲ್ಲ ದ್ರೋಹ ಮಾಡ್ತೀರಿ, ಮೊದಲೇ ಸೋಲ್ತತ್ತಿದ್ರೆ ಯುದ್ಧ ಸಾರ್ತಿದ್ದಿಲ್ಲ, ಯಾಕೆ ಈ ಕೆಲಸ ಮಾಡ್ರಿ ತಿಳ್ಕೊಂಡು ಬೇಯಕತ್ತನ. ಮಹಾರಾಜ್, ನಾವು ಸತ್ಯವಾಗಿ ಹೇಳ್ತೀವಿ, ನಾವು ಪ್ರಮಾಣ ಮಾಡಿ ಹೇಳ್ತೀವಿ, ಆವತ್ತು ಏನ ಪಂಚಾಂಗದೊಳಗ ನಾವು ನೋಡಿದ್ದೀವಿ, ಆವತ್ತು ನಿಮ್ಮದೇ ಗೆಲ್ ಗೆಲುವು ಆಗ್ತದ ಅಂತ ಹೇಳಿ ಇದ್ದದ್ದನ್ನ ಹೇಳಿದೀವಿ, ನಾವು ಸತ್ಯವಾಗಿ ಹೇಳ್ತೀವಿ, ಆಣೆ ಮಾಡಿ ನಾವು ಸುಳ್ಳು ಹೇಳಿಲ್ಲ ಅಂದ್ರು. ಮತ್ ಯಾಕೆ ಗೆಲುವು ಆಗ್ತಾ ಇಲ್ಲ ಅಂತ ಕೇಳಿದ. ಕೇಳಿದಾಗ ಅವ್ರು ಹೇಳ್ತಾರ, ಇವತ್ತು ಅದನ್ನೆಲ್ಲ ನಾವು ಕ್ಯಾಲ್ಕುಲೇಷನ್ ಮಾಡಿ ನೋಡಿದ್ರ ಏನ್ರಿ, ಏನು ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ, ನವಗ್ರಹಗಳು, ದಶಾಭುಕ್ತಿ ಎಲ್ಲಾ ಏನಾಗ್ಯಾವತ್ತಂದ್ರ ಯಾರು ಹೇಳ್ದಂಗ ಕೇಳ್ತಾವ, ಯಾವನ ಆಜ್ಞಾ ಪ್ರಕಾರವು ಚಲನವಲನೆ ಮಾಡ್ತಾವ, ಅಂತವನ ಪಾಂಡವ್ರ ಬೆನ್ನ ಮ್ಯಾಗ ನಿಂತಾನ, ಅದಕ್ಕೆ ಇವ್ರ ಕಡೆ ಸರದ ಅವ್ರ ಕಡೆ ಹೋಗ್ಯಾರ, ನಾವೇನ್ ಮಾಡುದು ಅಂದ್ಬಿಟ್ರ ಅವ್ರು. ಯಾರಿದ್ರು ಹಿಂದೆ? ಕೃಷ್ಣ ಇದ್ದ. ಹಾಗ ಗುರು ಇರ್ಲ, ಗುರುವಿನ ಬೆನ್ನ ಮ್ಯಾಗ ಗುರು ಇಟ್ಕೊ ಗುರುವಿನ ಇಟ್ಕೊಂಡು ಕೆಲಸ ಮಾಡಿದ್ರ ಏನ್ ಕಾರ್ಯ ಆಗ್ತದಂತಂದ್ರ ಗೊತ್ತಿರ್ಲಿ, ಜೀವನದೊಳಗೆ ತಾನಲ್ಲ, ತಿಳಿತಿಲ್ಲೋ, ತಾನಷ್ಟೇ ಅಲ್ಲ, ಹಿಂದೆ ಮಾಡಿದ ಸಕಲ ಪಾತಕ ಬೆಂದು ಹೋಗುವುದು ನಿಮಿಷ ಬ್ರಹ್ಮ ಚಿಂತೆಯಲ್ಲಿದ್ದರೆ ಹೇಳಲೇನದನು. ತಂದೆ ತಾಯಿಗಳು ಧನ್ಯರಾತನ ಬಂಧು ಕುಲವೆಲ್ಲ ಪಾವನ, ಬಂದು ನಿಂದೊಡೆ ಸರ್ವ ಪುಣ್ಯ ಕ್ಷೇತ್ರ ಎಣಿಪುದು. ಹ? ತಾಯಿ ಕಡೆ ಇಪ್ಪತ್ತೊಂದು ಕುಲ, ಮಾಲಿಂಗರಂಗರ ಕೈವಲ್ಯದೊಳಗೆ ಬರೀತಾರೆ ಇದನ್ನ. ತಾಯಿ ಕಡೆ ಇಪ್ಪತ್ತೊಂದು ಕುಲ, ಇಪ್ಪತ್ತೊಂದು ಮಂದಿ ಅಲ್ಲಿ ಇಪ್ಪತ್ತೊಂದು ಕುಲ, ತಂದೆ ಕಡೆ ಇಪ್ಪತ್ತೊಂದು ಕುಲ ನರಕದಾಗ ಬಿದ್ದಿದ್ರು ಅವ್ರನ್ನೆಲ್ಲರೂ ಉದ್ಧಾರ ಮಾಡುವಂತ ತಾಕತ್ತು ಏನಾಗೈತೆ ಅಂದ್ರೆ ರಂಗಪ್ಪ ಮಾಡ್ತಕ್ಕಂಥ ಭಕ್ತಿ ಒಳಗ ಅಂತ ಮಾಲಿಂಗರಂಗರು ಬರೀತಾರೆ. ಗೊತ್ತಿರ್ಲಿ ಬಂಧುಗಳೇ. ಹ? ಅದಕ್ಕೇನಾಗ್ಬಿಟ್ಟಿತ್ತು, ಗುರುಗಳಂದ್ರೆ ಎಲ್ಲರೂ ಕೈ ಮುಗಿರಿಪ್ಪ, ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ರಿ ಅಂದ್ರು. ಬೆನಕಟ್ಟೆ ಅವರು ಎಷ್ಟೆಲ್ಲ ನಮಗ ಮಾನ ಸನ್ಮಾನ ಮಾಡಿದ್ರು, ನಮಗೆಲ್ಲ ಆತಿಥ್ಯವನ್ನು ಮಾಡಿದ್ರು, ನಮಗೆಲ್ಲ ಹೂವ ಹಾರ ತೋ ತೋಳ ತರಿ ತರಿಣ ಏನು ಎಲ್ಲ ಕಟ್ಟಿ, ತಳಿರು ತೋರಣಗಳನ್ನ ಕಟ್ಟಿ ನಮ್ಮ ಶೃಂಗಾರ ಮಾಡಿ, ನಮ್ಮ ಪಾದ ಪೂಜೆ ಮಾಡಿ, ನಮ್ಮ ಪ್ರವಚನ ಕೇಳಿ, ನಮ್ಮ ಪ್ರಸಾದ ಮಾಡಿಸಿ ಮತ್ತ ದಕ್ಷಿಣ ಕೊಟ್ಟು ಕಳಿಸ್ಯಾರ. ಅದಕ್ಕೆ ಈ ಊರಿಗೊಂದ ಏನಾದ್ರೂ ಹಾ, ಆಶೀರ್ವಾದ ಮಾಡೋಣ ಅಂದ್ರೆ ಹರ್ಷೋಣ. ಹರಕೆ ಅಂತಾರ ಅದಕ್ಕ. ಹರಕೆ ಕೊಡಾಕ್ ಬಂದಿರ್ತಾರ, ಗೊತ್ತಿಲ್ರಿ? ಹಾ, ಹಾಗ ಅಂದಾಗ ಎಲ್ಲರೂ ಕೈ ಮುಗಿತಾರ, ಹೇ ಪರಮಾತ್ಮನ ಅಂದಂಗ ಅನ್ರಿ ಅಂತಾರ. ನೀವ್ ಅನ್ಬೇಡಿ ಮತ್ತ, ಹೇ ಪರಮಾತ್ಮ, ಈ ಬೆನಕಟ್ಟಿ ಗ್ರಾಮದಲ್ಲಿ ಇಂತಹ ಪುಣ್ಯವಂತರದಾರ, ಇಂಥವ್ರಿಗೆಲ್ಲ ಏನ್ ಆಗ್ಬೇಕಂದ್ರ ಈ ಊರಿಗೆ ಎಂದೂ ಮಳಿ ಆಗ್ಬಾರ್ದು, ಈ ಊರಾಗ ಹೊಟ್ಟೆ ಬೆಳಿ ಬರಬಾರ್ದು, ಮುಂದಿನ ವರ್ಷ ನಾವು ಬರೋದ್ರಾಗ ಈ ಊರಾಗ ಒಬ್ರು ಇರಬಾರ್ದು, ಎಲ್ಲಾರು ದೇಶಾಂತರ ದುಡಿಲಾಕ್ ಹೋಗ್ಬೇಕು, ಭಿಕ್ಷೆ ಬೇಡಕ್ ಹೋಗ್ಬೇಕಂತ ಬಿಡ್ರು. ಗುರುಗಳು ಅಂದಂಗ ಅನ್ಬೇಕಲ್ರಿ, ಗುರುಗಳು ಕುಡಿಯಾಕ ಬರಂಗಿಲ್ಲ, ಚೆಲ್ಲಾಕ ಬರಂಗಿಲ್ಲ. ಇದೇನ್ ಗುರುಗಳು ತಲೆ ಸುದ್ದತ್ತಿರ ಶಿಷ್ಯರ ಸಂಶಯ ಕಾಣಕತ್ತಿತ್ ಕರೆ, ಇನ್ನು ಗುರುಗಳಿಗೆ ಪ್ರಶ್ನೆ ಹೆಂಗ್ ಮಾಡುದು? ಅಲ್ಲಿ ಒಳ್ಳೇದು ಮಾಡಿದ್ರೆ ಹಿಂಗ್ ಮಾತಾಡ ಗುರುಗಳ ಲಕ್ಷಣ ಏ ಹಂಗ್ಯಾ ಗುರುಗಳು ಮಾತಾಡಿದ್ರೆ ನಾಳೆ ಮುಂಜಾನೆ ಚರ್ಚೆ ಮಾಡೋ ಪಂಡಿತರು ಇರ್ತಾರ ಅವ್ರ. ಆದ್ರೆ ನಮ್ಮ ಮುಂದೆ ಬಾಳ ಡೈರೆಕ್ಟ್ ಕೇಳಿ ನಿಮ್ಗೆ ಏನ್ ಬೇಕಾ ಹೇಳಕ್ ತಯಾರಿದ್ವಿ, ನಿಮ್ ಸಲುವಾಗಿ ಬಂದಿವಿ ನಾವು ಈ ಊರಿಗೆ, ಗೊತ್ತಿರ್ಲಿ. ರಂಗಪ್ಪನ ಸಲುವಾಗಿ ಅಲ್ಲ, ಮತ್ತ ಅದು ಗೊತ್ತಿರ್ಲಿ. ಹ ಯಾಕಂದ್ರೆ ಅಡಮಾರ್ಗೆ ಕೋಣ ಜನತೆ ಜಾತ್ರೆ ಜಾತ್ರೆ ಕಾಡಿನ ತೋಚಿದ್ದಾನೆ. ಅಡಮಾರ್ಗದಿಂದ ನಡೆಯವ್ರನ್ನ ಸನ್ಮಾರ್ಗಕ್ಕೆ ತರುವ ಸಲುವಾಗಿ ಆ ಈ ಜಗತ್ತಿನೊಳಗೆ ಯಾವ ಸಂಚಾರ ಮಾಡ್ತಾನ ಅವನೇ ನಿಜವಾದ ಜ್ಞಾನಿ ಅಂತ ಮಹಾತ್ಮರು ಬರ್ದಾರ, ಗೊತ್ತಿರ್ಲಿ ಬಂಧುಗಳೇ. ಹ ಅಡಮಾರ್ಗೆ ಕೋಣ ಜನತೆ ಜಾತ್ರೆ ಜಾತ್ರೆ ಕಾಡಿನ ತೋಚಿದ್ದಾನೆ. ಅಡಮಾರ್ಗದಿಂದ ನಡೀತಕ್ಕಂಥವ್ರನ್ನ ಸನ್ಮಾರ್ಗಕ್ಕೆ ತರೋದಕ್ಕಾಗಿ ಜ್ಞಾನಿಗಳ ಸಂಚಾರದ ಏಳು ದಿನ ಪ್ರವಚನ ಅದಕ್ಕದ ಬಂಧುಗಳೇ ಗೊತ್ತಿರ್ಲಿ. ಡಾಕ್ಟರ್ ಯಾರಿಗೆ ಬೇಕು? ಮಹಾಪೈ ದೊಡ್ಡ ಪೈಲ್ವಾನ್ ಬೇಕಾ? ಡಾಕ್ಟರ್ ಯಾರಿಗೆ ಬೇಕು? ಮಹಾರೋಗಿಗೆ ಬೇಕು. ಯಾವ ಮಹಾರೋಗಿಯನ್ನ ನಿರೋಗಿಯನ್ನಾಗಿ ಮಾಡ್ತಾನೋ ಆ ಶಾಣೆ ಅಂತ ಅವ್ನ್ ಶಾಣೆ ಡಾಕ್ಟರ್ ಇತ್ತಿರೋ, ಅಥವಾ ಇಂಥ ದೊಡ್ಡ ಪೈಲ್ವಾನ್ಗ ಏ ನೀ ಬಹಳ ದೊಡ್ಡ ಪೈಲ್ವಾನ್ ನಿನ್ಗೊಂದು ಇಂಜೆಕ್ಷನ್ ಮಾಡ್ತಮ್ಮ ಅಂದ್ರ ನಿನ್ ತಲೆ ಕೆಟ್ಟದ ಹುಚ್ಚಿ ಹತ್ತ ನಾವು, ಹೌದಿಲ್ಲ? ಹಾಗ ಈ ಜಗತ್ತಿನಲ್ಲಿ ಯಾರು ಅನ್ಯಾಯ, ಅಧರ್ಮ, ಅತ್ಯಾಚಾರ ಮಾಡ್ತಾರ ಅಂತವನು ಉದ್ಧಾರ ಮಾಡೋದಕ್ಕಾಗಿ ಯಾವ ಜಗತ್ತಿನಲ್ಲಿ ಸಂಚಾರ ಮಾಡ್ತಾನೆ ಅವನೇ ನಿಜವಾದ ಜ್ಞಾನಿ, ಅವನೇ ನಿಜವಾದ ಗುರು, ಗೊತ್ತಿರ್ಲಿ. ಹಾ, ರೀತಿಲೋ ಏನಾಗ್ಬಿಟ್ಟಿತ್ತು ಅಂತಂದ್ರ ಇಲ್ಲಿ ಮುಗೀತು ಈ ಸುದ್ದಿ. ನೋಡ್ರಿ, ನೂರಾರು ಜನ ಶಿಷ್ಯರೊಳಗೆ ಇರ್ತಾರಲ್ರಿ. ಹಾ, ಎಂತಿಂತ ಶಿಷ್ಯರು ಇರ್ತಾರ ಗೊತ್ತೈತಿ. ನಮ್ಮ ಗುರುಗಳು ಹೇಳ್ತಿದ್ರ, ತಮ್ಮ ನಮ್ಮ ಕಾಲಕ್ಕ ಗುರುಗಳು ಕಾಲು ಹೊತ್ತು ಶಿಷ್ಯರಿದ್ರ, ಇನ್ನು ಮುಂದಿನ ದಿನಮಾನದಲ್ಲಿ ಕಾಲ ಅಟ್ಟ ಒತ್ತಂಗಿಲ್ಲ, ನೀತಿ ಎತ್ತಿದ ಮೇಲೆ ಗುರುಗಳು ಕುತ್ತಿಗೆ ಹೊತ್ತು ಶಿಷ್ಯರು ಬರ್ತಾರ, ಬಾಳ ಹೆಸರತ್ ನಮ್ಮ ಗುರುಗಳು ಹೇಳ್ಯಾರ. ಹಾ, ಮೆ ತುಂಡ ಜಂಗಮ ಮೆಂಡ ಜಂಗಮ ಬರ್ದಾರಲ್ರಿ ಬಸವ ಪುರಾಣದಾಗ, ಮತ್ತ ಹಂಗಿರ್ತಾರ ಅವ್ರ. ಯಾಕಂದ್ರ ನಾ ಮುಂದೆ ಬಂದ್ರ ಅಗದಿ ಸಚ್ಚಿ ಸರಂಗ ನಾಟಕ ಮಾಡ್ತಾರ, ಹಿಂದ್ ಮಾತ್ರ ಸ್ವಾಮಿಗಳ ಗಾಡಿ ಯಾರು ರೋಡ್ ಇಳಿದು ಹೇಳ್ತತ್ತೆ ಹೇಳುವಂತ ಫೋನ್ ಮಾಡಿ ಹೇಳಿ ಬರಬರಿ ಕಲ್ಲು ಉಗಿಸುವಂತ ವ್ಯವಸ್ಥೆ ಮಾಡಿರ್ತಾರ. ಆದ್ರ ನಾವು ಗೊತ್ತಿರ್ಲಿ, ಯಾವ ದಿನ ನಾವು ಗುರುಗಳ ಮುಂದೆ ಕೂತಿಲ್ಲ ಅವಸ್ತ ಸತ್ತಿದೀವಿ. ಒಮ್ಮೆ ಸಾಯೋರ್ ದಿನ ಯಾರ್ ಸಲ ಸಾಯಿದ್ರೆ ಯಾರ್ ಸಲ ಏನಿಲ್ಲ ನಮ್ ತೆಗದ ನಾವು ತಯಾರಿದೀವಿ, ಅದಕ್ಕೆ ಬದ್ಧ ಇದೀವಿ, ನಿಮ್ಗೆ ಗೊತ್ತಿರ್ಲಿ. ಹೇಳ್ತಿಲ್ಲೋ? ಅದಕ್ಕೆ ಹೇಳ್ಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಮುಂದಿನ ಊರಿಗೆ ಸುದ್ದಿ ಹತ್ತಿದು, ಮುಂದಿನ ಊರಿಗೆ ಸುದ್ದಿ ಇತ್ತು. ಆ ಮುಂದಿನ ಊರವ್ರಂದ್ರು ಇಂಥ ಸುಮಾರು ಸ್ವಾಮಿ ನಾವು ಕಕಮರಿ ಸ್ವಾಮಿ ಅಂದ್ರ ಅವ್ರು. ಅಲ್ರಿ, ಬೆನಕಟ್ಟಾಗಿಟ್ಟು ಮಾನ ಸನ್ಮಾನ ಮೃಷ್ಟಾನ್ನ ಊಟ ಮಾಡಿದವ್ರಿಗೆನ ಊರಿಗೆ ಮಳೆ ಆಗಬಾರ್ದು, ಬೆಳೆ ಬರಬಾರ್ದಂತ ಹರಕಿ ಕೊಟ್ಟಾನಂದ್ರ ಅಂತ ಸುಮಾರು ಏನ್ರಿ? ಅದಕ್ಕೆ ಮಹಾತ್ಮರು ಬರ್ದಾರ, ಸುಮಾರ ಬಾಳ ಸುಮಾರ ಭಜನೆ ಮಾಡ್ತಿರ್ ಗೊತ್ತಿತ್ತಿಲ್ಲ. ಮಾನವ ಜನ್ಮಕ್ಕ ಬಂದ ಗುರುಪುತ್ರನಾಗದಿದ್ರ ಸುಮಾರ ಬಹಳ ಸುಮಾರ. ಹಾ, ಸುಮಾರು ಒಳಗೆ ಸುಮಾರು ಇವ್ರು, ಹೌದಿಲ್ಲ? ಗೊತ್ತಾತ ಅವ್ರಿಗೆ, ಇವಕ್ಕೇನ್ ಗೊತ್ತು ಪಾಪ.
ಗುರುವಿನ ಹೇ ಕೋಡಿ ಗುರು ಮಾರ್ಗ ಇದು ಹೇಡಿಗಳ ಕೆಲಸ ಅಲ್ಲ. ಜ್ಞಾನಿಗಳ ಮಾತು ತಿಳಿಬೇಕಂದ್ರೆ ಜ್ಞಾನಿ ಒಳಕಾವ ಜ್ಞಾನೇಶ್ವರಿ, ಯೋಗಿ ಒಳಕಾವ ಯೋಗೇಶ್ವರಿ, ಚತುರಿ ಒಳಕಾವ ಮಹಾನ್ ಚತುರಿ. ಜ್ಞಾನಿಗಳನ್ನು ಗುರು ತಿಳಿಬೇಕಾದ್ರೆ ಜ್ಞಾನಿಗಳಿಗೆ ಗೊತ್ತಾಕತ್ರಿ. ಹ ಹೌದಿಲ್ಲ? ಅದಕ್ಕ ಜ್ಞಾನಿಗಳ ಮಾತು ಅರ್ಥ ಆಗೋದು ಬಹಳ ಕಷ್ಟ ಇರ್ತೈತಿ. ಅವ್ರು ಯಾಕೆ ಹಂಗ ಮಾತಾಡ್ಯಾರ ಅನ್ನೋದು ಮುಂದೆ ಗೊತ್ತಾಕತ್ ನಿಮಗ. ಮುಂದಿನ ಊರ ಸುದ್ದಿ ಇತ್ತು, ಮುಂದಿನ ಊರವ್ರಂದ್ರು ಬರ್ಲಿ ಅವ್ ಮಗ ನಮ್ಮ ಊರಿಗೆ ಅಂದ್ರು. ಊರಾಗ ಹೋಗುದ್ರಾಗ ಏನೇನ್ ಮಾಡಿದ್ ಗೊತ್ತೇನ್ರಿ? ಹ ಇವ್ ಕಾಲಾನು ಹರಕನು ಕೊಳತದ್ದು ಎಲ್ಲ ಬದ್ನಿಕಾಯಿ ಟೊಮೆಟೊ ಎಲ್ಲ ತಯಾರು ಮಾಡಿ ಇಟ್ಟಿದ್ರಿ. ಏನು ಊರಾಗ ಅಗಸಿ ಬಾಗ್ಲಾಗ ಬಂದ್ ನೋಡ್ರಿ, ಎಲ್ಲಾರು ಒಗದ ಹೋಗ್ಯಾಕತ್ರಿ ರಪ್ಪ ರಪ್ಪ ಬಡಬರಿ. ಅಂತ ವೆಂಕಟ ವ್ಯವಸ್ಥೆ ಮಾಡಿದವ್ರಿಗೆ ಹಂಗ ಹರಕಿ ಕೊಟ್ಟಿ ನಮ್ಮ ಊರೇನ್ ಹೊಲ ಹೊತ್ತಕ್ ಬಂದಿ ಬಾವರ ಮಗನ ತಿಳ್ಕೊಂಡು ಹೋಗ್ತಾ ಹೋಗಿದ್ರು. ಸಾಯಲ್ ಊರ್ ಬಗ್ಲ ಓಡಿ ಹೋಗುದು ಹೆಚ್ಚಾಗ್ತಿವ್ರಿಗೆ. ಊರ್ ಬಿಟ್ಟು ಒಂದು ಕಿಲೋಮೀಟರ್ ಹೋಗಿ ಕ್ರಾಸ್ ದೂರ ನಿಂತ ಎರಡನೇ ಊರ್ದ ಸುದ್ದಿ. ಅಲ್ಲಿ ತಮ್ಮ ಏ ಈ ಊರಿಗೆ ಒಂದು ಹರಕಿ ಕೊಡ್ಬೇಕಲ್ಪ, ಈ ಊರ ಬಗ್ಗೆ ನಾವು ಒಳ್ಳೇದನ್ನ ಬಯಸ್ಬೇಕಲ್ಲ, ಎಲ್ಲರೂ ಕೈ ಮುಗಿರಿ ಅಂದ್ರು. ಎಲ್ಲರೂ ಕೈ ಮುಗಿದ್ರು. ಹೇ ಪರಮಾತ್ಮ, ಈ ಊರಿಗೆ ಮಳೆ ಎಂದು ಕಡಿಮೆ ಆಗ್ಬಾರ್ದು, ಈ ಊರಿಗೆ ಎಂದು ಬೆಳೆ ಕಡಿಮೆ ಆಗ್ಬಾರ್ದು, ಈ ಊರಾಗ ಯಾವ ಜೀವಿನೂ ತಿಳಿತಿಲ್ ಊರ್ ಬಿಟ್ಟು ಹೋಗಲ್ಲಂಗ ಆಗ್ಬೇಕು, ಎಲ್ಲಾರು ಅಷ್ಟೈಶ್ವರ್ಯ ಸಂಪನ್ನರಾಗಿ ಬೆಳಿಬೇಕು ಈ ಊರಾಗ ಆಶೀರ್ವಾದ ಕೊಟ್ರು. ಶಿಷ್ಯರಿದ್ರು ಇಂಥವ್ರು ಶಾಣ್ಯರು, ಅಪ್ಪಗಳ ಗುರುಗಳ ನಿಮ್ ತಲಿ ಬರೋಬರಿ ಐತಿಲ್ರಿ ಅಂದ್ರು. ನಿಮ್ ತಲಿ ಬರೋಬರಿ ಐತಿಲ್ರಿ ಅಂತ ಕೇಳಿದ್ರು. ಯಾಕೆ ಗೊತ್ತಮ್ಮ ಅಂದ್ರು. ಅಲ್ರಿ, ಅಷ್ಟೆಲ್ಲಾ ಬೆನಕಟ್ಟೆ ಮಾನ ಸನ್ಮಾನ ಹಾರ ತುರಾಯಿ ಹಾಕಿ ನಿಮ್ಗೆ ಮೃಷ್ಟಾನ ಊಟ ಮಾಡಿಸಿ, ಹಾ ನಿಮ್ ಪ್ರವಚನ ಮಾಡಿಸಿ ಕೈ ತುಂಬ ದಕ್ಷಿಣ ಕೊಟ್ಟು ಕಳಿಸಿದವ್ರಿಗೆ ಊರು ಬಿಟ್ಟು ಹೋಗಿ ಭಿಕ್ಷಾ ಬೇಡ್ಲಿ ಅಂದ್ರಿ, ನಿಮ್ಗೆ ಒಗಿ ಬಾರಲ್ಲೇ ಹೋಗದವ್ರಿಗೆ ಏನೆಲ್ಲ ಅಷ್ಟೈಶ್ವರ್ಯ ಆಗ್ಲಿ ಅಂದ್ರಿ. ಒಂದ್ ಸ್ವಲ್ಪ ಮಾತು ಏನ್ ಮಾತಾಡಿ ನಿಮಗರೆ ನೆನಪೈತೇನ್ರಿ, ಮಂದಿಗೆ ಚಂದ ಅಂತೂ ಕಾಣೋದಿಲ್ಲ ಬಿಡ್ರಿ ಅಂದ್ರು. ಏನ್ ಮಾತಾಡಿ ತಮ್ಮ ಇನ್ನೊಮ್ಮೆ ಹೇಳಂದ್ರು. ಮತ್ತ ಚಲೋ ಮಾಡಿದವ್ರಿಗೆ ಹಿಂಗ್ ಕೊಟ್ರಿ, ಕೆಟ್ಟ ಮಾಡಿದವ್ರಿಗೆ ಹಿಂಗ ಆಶೀರ್ವಾದ ಕೊಟ್ಟಿದ್ರ ಲಕ್ಷಣ ಅನ್ರಿ ಗುರುಗಳು ಅದಾರ ನಿಮ್ದು ಅಂದ್ರು. ಅಂದಾಗ ಗುರುಗಳಂದ್ರು, ತಮ್ಮ ನಾ ಬರೋಬ್ರನ್ನೇ ಕೊಟ್ಟಿ, ನೀವ ತಪ್ಪು ತಿಳ್ಕೊಂಡ್ರಿ ಅಂದ್ರು. ಏನ್ರಿ ಅಂದ್ರ ಅವ್ರು. ನೋಡು, ಅಕಸ್ಮಾತ್ ನಿನಗ್ ಗೊತ್ತಿರ್ಲಿ, ಈ ಊರೊಳಗ ಅಕಸ್ಮಾತ್ ಏನು ಇಲ್ಲೇನ್ ನಮ್ಗ ಹೋಗಿಬಾರ್ದ್ರ ಹೋಗೋದ್ರಲ್ಲ ತಿಳಿತಿಲ್ಲೋ, ಇವ್ರಿಗೆಲ್ಲರ ಕಡಿಮೆ ಬಿತ್ತಂದ್ರ ಇವ್ರ ಊರ್ ಬಿಟ್ಟು ಹೋದ್ರಂದ್ರ ಯಾವ್ಯಾವ ಊರಿಗೆ ಹೋಗ್ತಾರಲ್ಲ ಆ ಎಲ್ಲಾ ಊರುಗಳಿಗೆ ಇಂಥ ಹೊಲಸು ಸಂಸ್ಕಾರ ಕಲಿಸಿ ಜಗತ್ತು ಹಾಳು ಮಾಡ್ತಾರ, ಅವ್ರಿಗೆ ಎಂದೂ ಕಡಿಮೆ ಬೀಳಬಾರ್ದು, ಅದಕ್ಕ ಅವ್ರು ಅಲ್ಲೇ ಊರಾಗಿರ್ಲಿ ಅಂದಿನ ಅಂತ ಹೇಳ್ರು. ಮತ್ತ ಅವ್ರಿಗೆ ಹಂಗ ಕೊಟ್ರಿ ಅಂದ್ರು. ಬೆನಕಟ್ಟ್ಯಾಗ ರಂಗಪ್ಪನಂತ ಶರಣರದಾರ, ಸಂತರದಾರ, ಹ ಪ್ರೀತಿಲೋ ದೇವಸ್ಥಾನದ ಹೆಸರ ಮೇಲೆ ಮಾಡಿಬಿಟ್ಟಿದ್ರು ನನ್ನ ಮನಿ ಮುಂದಾದ್ರೂ ಗುರುವಿನ ಕಾರ್ಯ ಮಾಡಿ ಊರು ಉದ್ಧಾರ ಮಾಡ್ತಾನಂತಕ್ಕಂಥವ್ರದಲ್ಲ, ಅವ್ರು ಕಡಿಮೆ ಬಿದ್ದು ಊರು ಬಿಟ್ಟು ಹೋದ್ರಂದ್ರ ಯಾವ್ಯಾವ ಊರಿಗೆ ಹೋಗ್ತಾರಲ್ಲ ಜಗತ್ತೆಲ್ಲ ಶರಣರು ಉದ್ಧಾರ ಮಾಡ್ತಾರೆ, ಜಗತ್ತು ಶರಣ ರಾಜ್ಯ ಮಾಡ್ತಾರೆ. ಅದಕ್ಕೆ ನಾ ಅಂತ ಆಶೀರ್ವಾದ ಕೊಟ್ಟಿನಿ ಅಂದ್ರೆ ಮಾತು ನೋಡು. ಹ ಜ್ಞಾನಿಗಳಿಗೆ ಗೊತ್ತಿರ್ತದ, ಭೂತ ಭವಿಷ್ಯ ವರ್ತಮಾನ ಟಾವಿಕೆ ಆಹೆ ಪರಿಶ್ಚಿನ್ನ ಯಾಸಿ ಮಣತಿ ಜ್ಞಾನ ಪರಿತೋ ಜ್ಞಾನನವೇ. ಹೇಳ್ತಿಲ್ರಿ, ಜ್ಞಾನಿಗಳಿಗೆ ಹಿಂದಾದದ್ದು ಮುಂದಾಗುದು ಇವತ್ತು ನಡೆದದ್ದು ಗೊತ್ತಿರ್ತದ. ಅವ್ರು ಕೊಟ್ಟದ ಆಶೀರ್ವಾದ ಬರೋಬ್ಬರಿ ಇತ್ತಿಲ್ಲತ್ರಿ. ಯಾಕೆ ಕಡಿಮೆ ಬೀಳಿ ಅಂದ್ರವ್ರು ಜಗತ್ತೆಲ್ಲ ಕಲ್ಯಾಣ ಆಗ್ಬೇಕು, ಜಗತ್ತಿನ ತುಂಬಾ ಇಂಥ ಸಂತರು ಶರಣರು ತಯಾರಾಗ್ಬೇಕು, ಅದಕ್ಕೆ ಕಣ್ಣು ಕಡಿಮೆ ಬೀಳಿಂದಿನಿ ಅವ್ರನ್ನ, ಅದಕ್ಕೆ ಅವ್ರು ಊರ್ ಬಿಟ್ಟು ಹೋಗಲಿದ್ದೀನಿ.
ರೀತಿಯಲ್ಲಿ ಎಲ್ಲೆಲ್ಲಿ ಹೋಗ್ತಾರ ಅಲ್ಲೆಲ್ಲಿ ಒಂದೊಂದು ಊರುಗಳನ್ನು ಉದ್ಧಾರ ಮಾಡ್ತಾರ ಅವ್ರೇ ಕೈಗಡೆಲ್ಲರು ರೀತಿಲ್ಲ. ಅದಕ್ಕೆ ಹೇಳ್ಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಹ ಮಹಾತ್ಮರು ಏನ್ ಹೇಳ್ತಾ ಇದ್ದ ವಿಷಯ ಗೊತ್ತಿರ್ಲಿ. ಈ ಜಗತ್ತಿನಲ್ಲಿ ಬಹಳಷ್ಟು ಮಹಾತ್ಮರು ಆಗಿ ಹೋಗ್ಯಾರ. ಏಕನಾಥ್ ಮಹಾರಾಜರಂತವ್ರು ತಿಳಿತಿಲ್ರಿ. ನಮ್ಮನ ಪ್ರಶಾಂತ್ ಮಹಾರಾಜ್ ಗೊತ್ತದ ಭಕ್ತಿ ವಿಜಯ ಅಂತಕ್ಕಂಥ ಗ್ರಂಥದಲ್ಲಿ ಆ ಏಕನಾಥ್ ಮಹಾರಾಜರಂತವ್ರು ಆಗಿ ಹೋಗ್ಯಾರ. ಏಕನಾಥ್ ಮಹಾರಾಜರಂದ್ರೆ ಎಂತವ್ರು ಅಂದ್ರ, ಈಗ ನಾಳೆ S S L C paper ಬರ್ತೈತಿ, ಕೈ ಕಟ್ಟೆಲ್ಲಾರು ಪಿ ಯು ಸಿ ಪೇಪರ್ ಬರ್ತದ. ರಾಜ್ಯಕ್ಕ ರ್ಯಾಂಕ್ ಬಂದವ್ರು ಬಹಳ ಜನ ಇರ್ತಾರ, ಅದ್ರಾಗ ಫಸ್ಟ್ ನಂಬರ್ ಒಬ್ರು ತೆಗಿತಾರ. ಹಾಗ ತಿಳಿತಿಲ್ರಿ, ಈ ಜಗತ್ನಾಗ ಜ್ಞಾನಿಗಳು ಮಹಾತ್ಮರು ಬಹಳ ಜನ ಇರ್ತಾರ, ಆದ್ರ ಬ್ರಹ್ಮರಂಧ್ರದಿಂದ ಯಾರು.